ನಾವು ಒಂದು ಸ್ಮಾಲ್ ಇನ್ಸಿಡೆಂಟ್ ಹೇಳ್ತೀವಿ. ಈ ಥರ it is A K forty ಸೆವೆನ್ದು ಏನಂತೀವಿ ಮ್ಯೂಸಿಕ್ ಲಾಂಚ್ ಇತ್ತು ನಮ್ಮ ಆಕಾಶ ಮಧುವರ್ಗ. ಸೊ ಒಂದು ರ್ಯಾಂಪ್ ಹಾಕಿದ್ರು, ನಂಗೆ ಗೊತ್ತಿಲ್ಲ. ಸರಿ, ಎಲ್ಲರೂ ಬಂದು ಅನ್ಕೋಬೋದು ಗೊತ್ತಿಲ್ಲ, ಶೂಟಿಂಗ್ ಇದ್ದೆ, ಬಂದು ಒಂದ್ಸತಿ ನೋಡ್ಕೊಂಡೆ, ಬರಮ್ಮ ಬೇಡ ಬಿಡಮ್ಮ, ನಂಗೆ ಗೊತ್ತಲ್ಲ, ನಾನು ಯೂಶಲ್ಗೆ ನೋಡ್ರೆ. ಸರಿ, ನಾನು ಕನ್ನಡದ ಕಂದ ಅಂತ ಬರ್ತಾ ನಮಸ್ಕಾರ ಮಾಡ್ಕೊಂಡು ಬರ್ತಾ ಬರ್ತಾ ಇದ್ದೆ. ಈ ಚಿಕ್ಕ ರ್ಯಾಂಪ್ ನಂಗೆ ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ. ಎಲ್ಲರೂ ಎಲ್ಲ ಎಲ್ಲೋದು ಶಿವಣ್ಣ ಅಂತ ಟಕ್ ಟಕ್ ಕಟ್ ಮಾಡಿದ್ರೆ ಇಮಿಡಿಯೇಟ್ ಕೂತ್ಕೊಂಡ್ಬಿಟ್ಟೆ ನಾನು ಕನ್ನಡದ. ಅದು ಪ್ರೆಸೆನ್ಸ್ ಆಫ್ ಮೈಂಡ್ ಅಷ್ಟೇ. ಅಲ್ಲಿ ನಾವು ಮಾಡ್ತಿದ್ದ ಫಂಕ ಬಿಡ್ತಾರೆ, ನಮ್ಗೆ ಅವಮಾನ, ಹೀರೋ ಬಿದ್ಬಿಟ್ಟ ಕಣೆ ಏನೇ ಮಾಡೋದು ನಾವು ಹಂಗೆ. ಅವಾಗ ಅವಾಗ ಸ್ವಲ್ಪ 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 ಏಟಾಯ್ತು, ಪರವಾಗಿಲ್ಲ. ಬಟ್ ಅವಾಗ ಆಮೇಲೆ ಮಾಡಿ ಅದನ್ನ ಕಂಪ್ಲೀಟ್ ಮಾಡಿ. ಆಲ್ವೇಸ್ ಅಷ್ಟೇ, ನಾವು ಏನು ಮಾಡಿದ್ರು ಇಂಟ್ರೆಸ್ಟಿಂದ ಮಾಡಬೇಕು. ನಾವು ಇಲ್ಲ, ನಾವು ಸೋಲಲ್ಲ, ಗೆಲ್ಬೇಕು ಅನ್ನೋದಕ್ಕೋಸ್ಕರ ಮಾಡಬೇಕು. ದೇವರ ಆಶೀರ್ವಾದ ಇರುತ್ತೆ, ಎಲ್ಲರೂ ಆಶೀರ್ವಾದ ಇರುತ್ತೆ. ನಾನು ಆಶೀರ್ವಾದ ಅಲ್ಲ, ಅಭಿಮಾನಿ ದೇವರುಗಳ ಆಶೀರ್ವಾದ ಇರಬೇಕು ಮುಖ್ಯ. ಆ್ಯಂಡ್ ಪ್ರೊಡ್ಯೂಸರ್ ಅಷ್ಟು ಇಂಟ್ರೆಸ್ಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ.